ಮಾಡ್ಕೊಬೇಕು ನಮ್ಮ ಟ್ಯಾಕ್ಸ್ ದುಡ್ಡು ಎಲ್ಲ ಅಯೋಗ್ಯ ಪೊಲಿಟಿಷಿಯನ್ ಈ ರೋಡ್ಗಳು ಮಾಡದೆ ಇದ್ದಾರೆ ನಿಮ್ಗೆ ಜನರಿಗೆ ಏನೇ ನಿಮ್ ಜನ್ಮಕ್ಕೆಷ್ಟು ನಾಲಕ್ಕು ನೀವು ಈ ರೋಡಲ್ಲಿ ಓಡಾಡ್ತಾ ಇದ್ದೀರಿ ನಿಮ್ಗೆ ಒಂಚೂರು ಚೂರು ಸ್ವಾಭಿಮಾನ ಇಲ್ವಾ ಜನರೇ ನಿಮ್ಗೆ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇಲ್ವಾ ಈ ನಮ್ಮ ಟ್ಯಾಕ್ಸ್ ದುಡ್ಡು ಈ ಅಯೋಗ್ಯ ರಾಜಕಾರಣಿಗಳು ತಿಂತ ಇದಾರೆ ಈ ರೋಡ್ ಗಳನ್ನ ಹಾಳ್ ಮಾಡಿದ್ದಾರೆ ನೀವೇನ್ ಮಾಡ್ತಾ ಬ್ರಿಟಿಷರ ಜೊತೆ ಜೀತದಾಳಾಗಿದ್ರಿ ಆ ರಾಜರು ಮಹಾರಾಜರಿಗೆ ಜೀತದಾಳಾಗಿದ್ರಿ ಇವತ್ತು ಈ ರಾಜಕಾರಣಿಗಳಿಗೆ ಈ ಅಯೋಗ್ಯರಿಗೆ ಈ ಲೋಬರ್ಸ್ ರಾಜಕಾರಣಿಗಳಿಗೆ ಇವತ್ತು ನಮ್ಮ ಈ ರೋಡಲ್ಲಿ ಓಡಾಡ್ಲಿಕ್ಕಾದ್ರು ನಿಮ್ಗೆ ಮನ್ಸು ಹೇಗ್ ಬರ್ತಾ ಇದೆ ಧಿಕ್ಕಾರ ಧಿಕ್ಕ ಗುಡ್ಡಿ ಮುಚ್ಚಿ ಗುಡ್ಡಿ ಮುಚ್ಚಿ

ಮುಟ್ಟಳ ರಾಜಕಾರಣಿಗಳೇ ಮುಟ್ಟಾಳ ರಾಜಕಾರಣಿಗಳೇ ದ್ರೌಡಿಗಳೇ ನಮ್ಮ ಟ್ಯಾಕ್ಸ್ ದುಡ್ಡು ತಿಂತಿರುವ ರಾಜಕಾರಣಿಗಳೇ ಮಾಡ್ತಿದ್ದೀರಾ ಈ ಜನರಿಗೆ ಮಾನ ಮರ್ಯಾದಿಲ್ವಾ ಈ ಜನರಿಗೆ ಏನು ಹಂಚ್ತಾ ಅಲ್ವ ನಾವು ಕೊಟ್ಟಿರೋ ಅಂಥ ದುಡ್ಡಿಗೆ ಎಷ್ಟು ದಿನ ಈ ರಾಜಕಾರ್ಣಿಗಳಿಗೆ ಜೀವಿತ ಆಗಿರ್ತೀರಿ ನೀವು ಯಾರೂ ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮ್ಗೇನು ಹಂಚ್ತಾ ಇಲ್ಲವಾ ಈ ರೋಡಲ್ಲಿ ನಡ್ಕೊಂಡು ಹೋಗಕ್ಕೆ ನಿಮಗೇನೂ ಹಂಚ್ತ ಇಲ್ಲವ್ವ ನೀವು ಕಟ್ಟಿರೋ ಅಂತ ದುಡ್ಡಿಗೆ ಎಂತ ಇವ್ರ ವಿರುದ್ಧ ಹೋರಾಟ ಮಾಡಿ ಯಾಕೆ ಈ ಥರ ನೀವು ಕಬ್ಬಾಳ್ಳಿಕ್ಕೆ ಸಹಿಸ್ಕೊಟ್ಟಿದ್ದೀರಿ ದಿಕ್ಕಾರ ದುಡ್ಡು ಅಲ್ಲ ٹھیکرا ٹھیکرا مُچھی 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 سَتھو تڑلا سَتھو تڑو سَتھو تڑلا سَتھو تڑو سَتھو تڑلا سَتھو تڑو सत कला सत सत सत